Hi friends, welcome back to my channel. Friends, ಇವತ್ತು ಸಿಂಪಲ್ಲಾಗಿ ನಾವು ಮನೆಯಲ್ಲಿ ಹೇಗೆ alfaham ಮಾಡೋದಂತ ಇವತ್ತಿನ ರೆಸಿಪಿಯಲ್ಲಿ ಹೇಳ್ತಾ ಇದ್ದೇನೆ. ಇನ್ನು ಮುಂದೆ ನೀವು alfaham ತಿನ್ನಲಿಕ್ಕೋಸ್ಕರ ಎಲ್ಲಿ ಹೋಗಬೇಕಾಗಿಲ್ಲ, ಮನೆಯಲ್ಲಿ ನೀವು ರೆಡಿ ಮಾಡ್ಕೋಬಹುದು. ಸೊ ಬನ್ನಿ ಹೇಗೆ ಮಾಡೋದಂತ ಇವತ್ತಿನ ರೆಸಿಪಿಯಲ್ಲಿ ಹೇಳ್ತಾ ಇದ್ದೇನೆ. ಇದಕ್ಕೆ ಬೇಕಾಗಿರುವಂಥ ನಾನು ಮೊದಲು ಇಲ್ಲಿ ಮೊಸರನ್ನು ತಗೊಂಡಿದ್ದೇನೆ. ಈ ಮೊಸರನ್ನು ನಾನು ಹೇಗೆ ಜರಡಿ ಹಿಡ್ಕೊಂಡು ಇದರಲ್ಲಿರುವ ನೀರಿನ ಅಂಶವನ್ನು ಒಂದು ಸ್ವಲ್ಪ ಸೋಸ್ಕೊಳ್ತಾ ಇದ್ದೇನೆ. ನಮಗೆ ಆದಷ್ಟು ದಪ್ಪ ಮೊಸರು ಬೇಕಾಗಿರೋದ್ರಿಂದ ಈ ಥರ ಮಾಡ್ಕೊಳ್ತಾ ಇದ್ದೇನೆ. ಸೊ ನೆಕ್ಸ್ಟ್ ಇಲ್ಲಿ ನಾವೊಂದು ಫ್ರೈ ಪ್ಯಾನಿಗೆ ಒಂದು ನಾಲ್ಕು ಕೆಂಪು ಮೆಣಸನ್ನು ಹಾಕ್ಕೊಂಡಿದ್ದೇನೆ. ಹಾಗೆ ಇದಕ್ಕೆ ನಾನಿಲ್ಲಿ ಒಂದು ಸ್ಪೂನಷ್ಟು ಕೊತ್ತಂಬರಿ ಕಾಳನ್ನು ಹಾಕ್ತಾ ಇದ್ದೇನೆ. ಒಂದು ಕಾಲು ಕಾಲು ಸ್ಪೂನಷ್ಟು ಕಾಳು ಮೆಣಸು ಹಾಕ್ತಾ ಇದ್ದೇನೆ. ನೆಕ್ಸ್ಟ್ ಇಲ್ಲಿ ಕಾಲು ಸ್ಪೂನಷ್ಟು ಸೋಂಪು, ಕಾಲು ಸ್ಪೂನಷ್ಟು ಜೀರಾ, ಒಂದು ಸಣ್ಣ ತುಂಡು ಚಕ್ಕೆ, ಒಂದು ಲವಂಗ, ಹಾಗೆ ಎರಡು ಏಲಕ್ಕಿ. ಇದೆಲ್ಲವನ್ನು ಒಂದು ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕು, ತುಂಬ ಹುರ್ಕೊಳ್ಬೇಡಿ. ಒಂದು ಸ್ವಲ್ಪ ಪೌಡ್ರ್ ಮಾಡಲಿಕ್ಕೋಸ್ಕರ ಒಂದು ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಆಯಿತು ಅಷ್ಟೇ. ಇನ್ನು ಇದಾಗಿದೆ. ಇನ್ನು ನಾನು ಇದನ್ನು ಪೌಡ್ರ್ ಮಾಡಿ ಇಟ್ಕೊಳ್ತೇನೆ. ಹಾಗೆ ಇಲ್ಲಿ ನೆಕ್ಸ್ಟ್ ನಾನು chicken ತಗೊಂಡಿದ್ದೇನೆ ನೋಡಿ. ಇಲ್ಲಿ ಒಂದು ಕೆ ಜಿ ಚಿಕನನ್ನು ನಾನು ಈ ಥರ ಚಿಕನಿಗೆಲ್ಲ ಕಟ್ಸ್ ಹಾಕ್ಕೊಂಡಿದ್ದೇನೆ. ನೆಕ್ಸ್ಟ್ ಇಲ್ಲಿ ನಾವು ಸೋಸಿಟ್ಕೊಂಡಂತಹ ಮೊಸರಿತ್ತಲ್ಲ, ಅದನ್ನು ಒಂದು ಪಾತ್ರೆಗೆ ಹಾಕಿದ್ದೇನೆ. ನೆಕ್ಸ್ಟ್ ನಾನಿಲ್ಲಿ ಹುಡಿ ಮಾಡಿಕೊಂಡಂತಹ ಪೌಡ್ರ್ ಇತ್ತಲ್ಲ, ಈಗ ಮೆಣಸು ಅದೆಲ್ಲ ಹಾಕಿ ಅದನ್ನು ಈ ಮೊಸರಿಗೆ ಆ್ಯಡ್ ಮಾಡ್ಕೊಳ್ತಾ ಇದ್ದೇನೆ. ಇನ್ನು ಇದಕ್ಕೆ ನೆಕ್ಸ್ಟ್ ಒಂದು ಪೇಸ್ಟ್ ಹಾಕಲಿಕ್ಕಿದೆ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಒಂದು ಅರ್ಧ ಈರುಳ್ಳಿ, ಎರಡು ಕಾಯಿ ಮೆಣಸು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಟೊಮೆಟೊ, ಹಾಗೆ ಒಂದು ಎಂಟು ಎಸಳಷ್ಟು ಬೆಳ್ಳುಳ್ಳಿ, ಒಂದು ಸಣ್ಣ ಎರಡು ಮೂರು ಪೀಸಷ್ಟು ಶುಂಠಿಯನ್ನು ಹಾಕ್ಕೊಂಡಿದ್ದೇನೆ. ಇದೆಲ್ಲವನ್ನು ಹಾಕಿ ನಾನು ಅದೇ ಪೌಡ್ರ್ ಮಾಡಿದಂಥ ಮಿಕ್ಸಿ ಜಾರಿಗೆ ಹಾಕಿ ವಾಪಸ್ ಇದನ್ನು ಒಂದು ಸ್ವಲ್ಪ ಪೇಸ್ಟ್ ಗ್ರೈಂಡ್ ಮಾಡಿಕೊಳ್ತಾ ಇದ್ದೇನೆ. ಈ ಲಿಂಬೆ ರಸವನ್ನು, ಅರ್ಧ ಲಿಂಬೆ ರಸವನ್ನು ಇದಕ್ಕೆ ಹೀಗೆ ಹಾಕ್ತಾ ಇದ್ದೇನೆ ನೋಡಿ. ಇದೆಲ್ಲವನ್ನು ಇನ್ನೂ ಒಂದು ಸ್ವಲ್ಪ ಪೇಸ್ಟ್ ಮಾಡಿಕೊಂಡ್ರೆ ಆಯಿತು. ನಮ್ಮ ಪೇಸ್ಟ್ ರೆಡಿಯಾಗಿದೆ. ಅದಕ್ಕೆ ಆ್ಯಡ್ ಮಾಡ್ತಾ ಇದ್ದೇನೆ ನಾನು. ಇನ್ನು ಇದನ್ನು ಒಂದು ಸ್ವಲ್ಪ ಇದಕ್ಕೆ ಇನ್ನು ಉಪ್ಪು ಹಾಕುವ, ಸ್ವಲ್ಪ ಅರಿಶಿನ ಹುಡಿ, ಸ್ವಲ್ಪ ಉಪ್ಪು. ಈಗ ಇದನ್ನು ಒಳ್ಳೆ ಮಿಕ್ಸ್ ಮಾಡಿಕೊಳ್ಳುವ. ನೋಡಿದ್ರಲ್ಲ, ತುಂಬ ಈಸಿ ಆಗಿದೆ ಇದರ ಮಸಾಲೆ ರೆಡಿ ಮಾಡಲಿಕ್ಕೆ. ನಾನು ಫಸ್ಟಿಗೆ ಅಂದ್ಕೊಳ್ತಾ ಇದ್ದೆ alfaham ಮಾಡೋದಾದರೆ ತುಂಬ ಕಷ್ಟವೇನೋ ಅಂತ. ಏನಿಲ್ಲ, ತುಂಬ ಈಸಿ ಇದೆ ಮಾಡಲಿಕ್ಕೆ. ಅದು ಟೇಸ್ಟ್ ಅಂತೂ ಹೇಳೋದೇ ಬೇಡ, ತುಂಬ ಒಳ್ಳೆ ರೀತಿಯಲ್ಲಿ ಬರ್ತದೆ. ಇದರಲ್ಲಿ ಒಂದೇನಂತಂದರೆ chicken ಸ್ಕಿನ್ ಇದ್ರಂತೂ ತುಂಬ ಇನ್ನೂ ಒಳ್ಳೆಯದಾಗ್ತದೆ. ನಮ್ಮ ಮನೆಯಲ್ಲಿ ಸ್ವಲ್ಪ chicken ಸ್ಕಿನ್ ಆಗಲ್ಲ ಎಲ್ರಿಗೂ. ಸೊ ಅದಕ್ಕೋಸ್ಕರ ನಾನು ಇದರ ಚಿಕನ್ನಿಗೆ ಸ್ಕಿನ್ ಇಡಲಿಲ್ಲ. ನೀವು ಒಂದು ವೇಳೆ ಮಾಡೋದಾದರೆ ನಿಮ್ಮ ಸ್ಕಿನ್ ತಿನ್ನುವವರಾಗಿದ್ದರೆ ಸ್ಕಿನ್ ಇಟ್ಟು ಇದನ್ನು ಮಾಡಿ, ಇನ್ನೂ ಟೇಸ್ಟ್ ಒಳ್ಳೆ ರೀತಿಯಲ್ಲಿ ಬರ್ತದೆ.
ಸೊ ಎಲ್ಲ ಕಡೆ ಒಂದೇ ಥರ ಈ ಮಸಾಲವನ್ನು ಚಿಕನಿಗೆ ಸ್ಪ್ರೆಡ್ ಮಾಡಿಕೊಂಡ್ರೆ ಆಯಿತು. ಈ ಥರ ಎಲ್ಲ ಸ್ಪ್ರೆಡ್ ಮಾಡಿ ಇದನ್ನು ನೀವು ಟೈಮ್ ಇದ್ದರೆ ಖಂಡಿತ ನೀವು ಇದನ್ನು ಕಮ್ಮಿ ಅಂದರೂ ಒಂದು ಒನ್ ಅವರ್ ಅಂತೂ ಇಡಲೇಬೇಕು ಮ್ಯಾರಿನೇಷನ್ಗೆ. ಇದು ಮ್ಯಾರಿನೇಷನ್ ಮಾಡಿದಷ್ಟು ಒಳ್ಳೆಯದಾಗ್ತದೆ. ನೀವು ಮ್ಯಾರಿನೇಷನ್ ಆಗಲಿಕ್ಕೆ ಒನ್ ಅವರ್ ಇಟ್ಟರೆ ಇನ್ನು ತುಂಬ ಟೇಸ್ಟಾಗಿ ಬರ್ತದೆ. ಇಲ್ಲಿ ನಾನು ಒನ್ ಅವರ್ ನಂತರ ಈ ಚಿಕನನ್ನು ಒಂದು ತವ ಫ್ರೈ ಪ್ಯಾನಿಗೆ ಒಂದು ಸ್ವಲ್ಪ ಆಯಿಲ್ ಹಾಕಿ, ಒಂದು ಸ್ಪೂನಷ್ಟು ಆಯಿಲ್ ಹಾಕಿ ಈ ಥರ ಫ್ರೈ ಆಗಲಿಕ್ಕೆ ಮುಚ್ಚಳ ಮುಚ್ಚಿಟ್ಟು ಇಟ್ಟಿದ್ದೆ. ಹೀಗೆ ಮುಚ್ಚಳ ಮುಚ್ಚಿಟ್ಟು ಒಂದು ಹದಿನೈದು ನಿಮಿಷ ಆದರೂ ಬೇಯಿಸ್ಕೋಬೇಕು ನೀವು ಚಿಕನನ್ನು. ಅದು ಪೀಸ್ ದೊಡ್ಡದಾಗಿರುವುದರಿಂದ ಒಂದು ಸ್ವಲ್ಪ ಮುಚ್ಚಳ ಮುಚ್ಚಿಟ್ಟು ಫಸ್ಟಿಗೆ ಒಂದು ಹದಿನೈದು ನಿಮಿಷದಷ್ಟಾದರೂ ಬೇಯಿಸ್ಕೋಬೇಕು. ಆಮೇಲೆ ಇದನ್ನು ನೀವು ತಿರುಗಿಸಿ ಹಾಕ್ತಾ ಇದ್ದರೆ ಸಾಕು. ಆಮೇಲೆ ಅದು ಅಲ್ಲಿಗೆ ಆ ನೀರು ಆಯಿಲೆಲ್ಲ ಬಿಟ್ಟಿದೆ ನೋಡಿ, ಅದನ್ನು ತೆಗಿಲಿಕ್ಕೆ ಹೋಗಬೇಡಿ. ಅದನ್ನು ಈ ಥರ ಎರಡು ಮೂರು ಸಲ ನೀವು ತಿರುಗಿಸಿ ಹಾಕ್ತಾ ಬಂದ ಹಾಗೆ ಆ ಮಸಾಲೆ ನೀರು ಆಯಿಲೆಲ್ಲ ಇದೆಯಲ್ಲ ಅದು ಆಟೋಮೆಟಿಕ್ಲಿ ಡ್ರೈ ಆಗ್ತದೆ. ಇದನ್ನು ಈ ಹೀಗೆ ಒಂದು ಸ್ವಲ್ಪ ನೀವು ಇನ್ನೂ ಒಂದು ಕಾಲು ಗಂಟೆ ಇದೇ ಥರ ನೀವು ಬೇಯಿಸ್ಕೊಂಡ್ರೆ ಆಯಿತು. ಮತ್ತು ಅಲ್ಲಿಗೆ ಹಾಗೆ ತಿರುಗಿಸಿ ತಿರುಗಿಸಿ ಹಾಕಿದ ಹಾಗೆ ಒಳ್ಳೆ ಡ್ರೈ ಆಗಿ ಈ ಥರ ರೆಡಿಯಾಗಿ ಬರ್ತದೆ ನಿಮ್ಮ chicken alfaham. ತುಂಬ ಕೆಲಸ ಏನಿಲ್ಲ ಇದಕ್ಕೆ, ಅದರಷ್ಟೇ ಅದು ಫ್ರೈ ಆಗ್ತಾ ಇರ್ತದೆ, ನೀವು ಬಿಟ್ಟು ಬಿಟ್ಟರು ಸಾಕು. ನೋಡಿದ್ರಲ್ಲ ಫ್ರೆಂಡ್ಸ್, ತುಂಬ ಈಸಿಯಾಗಿದೆ ಅಲ್ಫಾಮ್ ಮಾಡಲಿಕ್ಕೆ. ನಾನು ಅಲ್ಫಾಮ್ ಅಂತ ಹೇಳುವಾಗ ಏನೋ ತುಂಬ ಕೆಲಸ ಇದೆ ಅಂತ ಅಂದ್ಕೊಂಡಿದ್ದೆ, ಏನು ಕೆಲಸವೇ ಇಲ್ಲ. ನೀವು ಇದೇ ಥರ ಪೇಸ್ಟ್, ಇದೇ ಥರ ಮಸಾಲೆ ಎಲ್ಲ ಹಾಕಿ ರೆಡಿ ಮಾಡಿದರೆ ನಿಮಗೂ ಸಹ ಒಳ್ಳೆ ರುಚಿಯಾದಂಥ ಅಲ್ಫಾಮ್ ಮನೆಯಲ್ಲೇ ಮಾಡ್ಕೋಬೋದು. ಇದಕ್ಕೆ ನೀವು ಪುದೀನ ಚಟ್ನಿಯೋ ಅಥವಾ ಮಯೋನೀಸ್ ಇದ್ದರೆ ಇದು ಒಳ್ಳೆ ಕಾಂಬಿನೇಷನ್, ಅದಕ್ಕೆ ಹೇಳೋದೇ ಬೇಡ. ಸೊ ನಾನಿಲ್ಲಿ ಮಯೋನೀಸ್ ಇಟ್ಟಿದ್ದೆ. ನೋಡಿದ್ರಲ್ಲ ಫ್ರೆಂಡ್ಸ್, ತುಂಬ ಈಸಿಯಾಗಿದೆ chicken alfaham ಮನೆಯಲ್ಲೇ ಮಾಡಲಿಕ್ಕೆ. ಸೊ ನೀವು ಕೂಡ ಖಂಡಿತ ಟ್ರೈ ಮಾಡಿ ನೋಡಿ, ಬರೀ ವೀಡಿಯೋ ನೋಡಿ ಸುಮ್ಮನೆ ಇರಬೇಡಿ, ಖಂಡಿತ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಹೇಗೆ ಹೇಗೆ ಬರ್ತದಂತ ಹೇಳಿ ನನಗೆ ಈ ವಿಡಿಯೋದಲ್ಲಿ ಕಮೆಂಟ್ ಮಾಡಿ ತಿಳಿಸಿ. Thank you.